ನಮ್ಮ ಧರ್ಮ ಯಾಕೆ ಹಾಳಾಗಕತ್ತದ? ಯಾಕೆ ಹಾಳಾಗಕತ್ತದ ನಮ್ಮ ಧರ್ಮ? ಒಬ್ಬರ ಕೊಳ್ಳಾಗ ಲಿಂಗ ಅದ, ರುದ್ರಾಕ್ಷಿ ಅದ, ಹಣಿ ಮೇಲೆ ವಿಭೂತಿ ಹಚ್ಕೊಳಕ್ ನಮಗ್ ನಾಚಿಕೆ ಬರ್ತದ. ಕೊಳ್ಳಾಗ ಲಿಂಗ ಹಾಕೋರು ಅಂತಂದ್ರೆ ರಾತ್ರಿ ನಡ್ತದ್ರಿ ಅಪ್ಪವ್ರ ಅಂತ ಹೇಳಂತಾರ. ಮತ್ತೇನು ನೋಡೋದಿಲ್ಲ, ಲಿಂಗನ ನಡ್ತದೆ ನಿಮಗೆ. ಇಲ್ಲಿಗೆ ಬಂದದ ಸಮಾಜದ ವ್ಯವಸ್ಥೆ, ಇಲ್ಲಿಗೆ ಬಂದದ. ಒಂದು ಮಾತು ಹೇಳ್ತೀನಿ ನಿಮ್ಗ, ಎಕ್ಕೊಂಡಿಸೆ ಆಟ ಇಸ್ವಿ ಒಳಗ ತಮ್ಮ ಸಮಾಜದ ಮಠ ಎಷ್ಟಿತ್ತು ಅಂತಂದ್ರ ಎಕ್ವೀಸ್ ಹಜಾರ್ ಚಾರ್ಶೆ ಇತ್ತು. ಕರ್ನಾಟಕದೊಳಗ ಅಠರ ಹಜಾರ್ ಮಠ ಇತ್ತು. ಮಹಾರಾಷ್ಟ್ರ, ತಮಿಳುನಾಡು, ಕೇರಳ ಮತ್ತು ಆಂಧ್ರ ಇವು ನಾಲ್ಕು ಸ್ಟೇಟ್ದಾಗ ತೀನ್ ಹಜಾರ್ ಚಾರ್ಶೆ ಮಠ ಇತ್ತು. ಅಂದ್ರೆ ಎಕ್ವೀಸ್ ಹಜಾರ್ ಚಾರ್ಶೆ ಮಠ ಇತ್ತು ಎಕ್ಕೊಂಡಿಸೆ ಆಟ್ ಇಸ್ವಿ ಒಳಗ. ಮೊನ್ನ ಈ ಒಂದು ದಾ ಬಾರ ವರ್ಷದ ಹಿಂದ ನಮ್ಮ ಒಬ್ಬ ಹುಡುಗ ರಿಸರ್ಚ್ ಮಾಡ್ದ, ಪಿ ಎಚ್ ಡಿ ಮಾಡ್ದ. ಅವ ತಮ್ಮ ವೀರಶೈವ ಲಿಂಗಾಯತ ಮಠ ಎಷ್ಟದಾವ ಅಂತ ತಿಳ್ಕೊಂಡು ರಿಸರ್ಚ್ ಮಾಡಿದ್ರ ಎಷ್ಟು ಮಠ ಉಳ್ದಾವ ಗೊತ್ತದೇ ನಿಮ್ಗ? ಕೇವಲ ತೀನ್ ಹಜಾರ್ ಮಠ ಉಳ್ದಾವ. ಎಷ್ಟು ಮಠ ಹಾಳಾದು? ಅಠರ ಹಜಾರ್ ಚಾರ್ಶೆ ಮಠ ಹಾಳಾದು. ಆ ತೀನ್ ಹಜಾರ್ ಮಠದೊಳಗ ದೋನ್ ಹಜಾರ್ ಮಠ ಚಲೋ ಅವ, ಏಕ್ ಹಜಾರ್ ಮಠ ಹಾಳಾಗಕತ್ತಾವ. ಗುರುಗಳಿಲ್ಲ, ಆಸ್ತಿ ಇಲ್ಲ, ಇದ್ದಿದ್ದೆಲ್ಲ ಅಕ್ವೈರ್ ಮಾಡ್ಯಾರ, ಹಿಂಗಾಗಕತ್ತದ. ಅಂದ್ರೆ ಎಷ್ಟು ಮಠ ಹಾಳಾದು ಅಂತಂದ್ರೆ ಹೆಚ್ಚು ಕಮ್ಮಿ ಆ ಎಕ್ಕೊಂಡ್ ಎಕ್ಕೊಂಡ್ ವೀಸ್ ಹಜಾರ್ ಮಠಗಳು ಹಾಳಾದು. ಯಾಕೆ ಹಾಳಾದು? ಬೇರೆ ಧರ್ಮದ ಎಲ್ಲಾ ಪ್ರಾರ್ಥನಾ ಮಂದಿರ, ಗುಡಿ ಅವೆಲ್ಲ ಮಸೀದಿ ಬೆಳ್ಯಾಕತ್ತವ, ದರ್ಗಾ ಬೆಳ್ಯಾಕತ್ತವ, ಚರ್ಚ್ ಬೆಳ್ಯಾಕತ್ತವ, ಎಲ್ಲಾ ಬೆಳ್ಯಾಕತ್ತವ. ತಮ್ಮ ಗುಡಿ ಗುಂಡಾರ ಮಠ ಮಂದಿರ ಯಾಕೆ ಹಾಳಾಗಕತ್ತವ? ಸಮಾಜದವರು ಯಾರು ಇದ್ರ ಬದಲು ಚಿಂತನೆ ಮಾಡಕ್ ತಯಾರಾರ? ಇವತ್ತು ಮಠ ಮಾನ್ಯ ಯಾಕೆ ಇರ್ತಾವ? ಮಠಗಳು ಯಾಕೆ ಬೇಕು? ಮಠದಾಗ ಗುರುಗಳು ಯಾಕೆ ಬೇಕು? ಏ ತಮ್ಮ, ಹಣಿ ಮೇಲೆ ವಿಭೂತಿ ಹಚ್ಕೋರೋ, ಕೊಳ್ಳ ಲಿಂಗ ಕಟ್ಕೋರೋ, ಅವ್ವ ಅಪ್ಪಗೆ ಕಿಮ್ಮತ್ತು ಕೊಡು, ಗುರು ಹಿರಿಯರಿಗೆ ಕಿಮ್ಮತ್ತು ಕೊಡು, ಗುರುಗಳ ಮಠಕ್ಕೆ ಹೋಗೋ, ಹಾದಿ ತಪ್ಪಿ ನಡಿಬೇಡ, ಚಲೋ ಹಾದಿಯಾಗ ನಡಿ. ಆ ಮಠ ಯಾಕೆ ಬೇಕು ಅಂತಂದ್ರ ಸಮಾಜಕ್ಕೆ ಹಾದಿ ತೋರ್ಸಕ್ ಬೇಕು. ಮತ್ ಮಠಗಳೇ ಹೆಂಗಿರಲ್ಲ ಅಂತಂದ್ರೆ ಗುರುಗಳು ಎಲ್ಲಿಂದ ಇರ್ತಾರ? ಅದಕ್ಕೆ ಏನು ಒಂದು ದೊಡ್ಡ ಜವಾಬ್ದಾರಿ ಇದೆ ಸಮಾಜದ ಮೇಲೆ ಅಂತಂದ್ರ ಮಠಗಳನ್ನ ಉಳಿಸೋದು ದೊಡ್ಡ ಜವಾಬ್ದಾರಿ ಅದ, ಮಠಗಳನ್ನ ಬೆಳೆಸೋದು ದೊಡ್ಡ ಜವಾಬ್ದಾರಿ ಅದ. ಇವತ್ತು ನಾವು ಸ್ವಲ್ಪ ಈ ಕಡೆ ಮರಾಠ ಭಾಗಕ್ಕೆ ಬಂದ್ವಿ ಅಂತಂದ್ರ ನಮ್ಮ ನಂದಗಾಂವ್ ಅಪ್ಪವರಂತ ಪುಣ್ಯಾತ್ಮರು ಎಲ್ಲೋ ಒಬ್ಬರು ಏನೋ ಒಂದಿಟ್ಟು ಧರ್ಮ ಜಾಗೃತಿ ಮಾಡಕತ್ತಾರ, ಧರ್ಮ ಅನ್ನೋದು ಉಳಿಯಾಕತ್ತಾರ. ಹಿಂಗಾಗಿ ಎಲ್ಲಿ ಮಠ ಅದವ ಅಲ್ಲಿ ಒಂದಿಟ್ಟು ಊರಾಗ ಮಂದಿ ಹಾದ್ಯಾಗ ಹಾರ, ಎಲ್ಲಿ ಮಠ ಇಲ್ಲ ಇಲ್ಲವೇ ಇಲ್ಲ. ಒಂದು ಊರದ ಅಂತಂದ್ರೆ ಕಮ್ಮಿ ಕಮ್ಮಿ ಪಾಶ್ಯ ಲಿಂಗಾಯತರ ಮನಿ ಇರ್ತಾವ, ಶಂಬರ್ ಲಿಂಗ ಆ ಒಂದು ಹಜಾರ್ ಲಿಂಗಾಯತರ ಮನಿ ಇರ್ತಾವ. ಆದ್ರ ಧರ್ಮದ ಬದಲು ಅವ್ರಿಗೆ ಎಷ್ಟು ಪ್ರೇಮ ಅದ, ಎಷ್ಟು ಧರ್ಮದ ಹಾದ್ಯಾಗ ನಡೀತಾರ ಅವರು. ಇದು ಸಮಾಜದ ಜನ, ಸಮಾಜದ ಪ್ರಮುಖ ಜನ. ಇಂದಿನ ಟೈಮ್ ಒಳಗ ಪ್ರತಿಯೊಬ್ಬರು ಕೂಡ ವಿಚಾರ ಮಾಡ್ತಕ್ಕಂಥದ್ದದ ಇದು.
ಸಮಾಜ ಉಳಿಬೇಕಾಗಿತ್ತು ಅಂತಂದ್ರ ಸಮಾಜದೊಳಗೆ ಧರ್ಮ ಪ್ರಜ್ಞಾ ಬೇಕು. ಧರ್ಮ ಪ್ರಜ್ಞಾ ಉಳಿಲಿಲ್ಲ ಅಂತಂದ್ರ ಸಮಾಜ ಉಳಿಯಲ್ಲ. ಇವತ್ತು ನೋಡ್ರಿ, ಸುಮ್ನೆ ವಿಚಾರ ಮಾಡ್ರಿ, ಹಿಂದಕ್ಕೆ ನಮ್ಮ ಮುತ್ಯ ಇದ್ದಾಗ, ಮುತ್ಯ ಮುತ್ಯ ಇದ್ದಾಗ ನಮ್ಮ ಪರಿಸ್ಥಿತಿಗಳು ಹೆಂಗಿದ್ದು, ನಮ್ಮ ಒಕ್ಕಲ್ತನ ಹೆಂಗಿತ್ತು, ನಮ್ಮ ವ್ಯಾಪಾರ ಹೆಂಗಿತ್ತು, ನಮ್ಮ ಉದ್ಯೋಗ ಹೆಂಗಿತ್ತು, ನಮ್ಮ ಮಂದಿ ಎಷ್ಟು ಶ್ರೀಮಂತರಾಗಿದ್ರು ಹಿಂದಕ್ಕ, ತಮ್ಮ ಮಂದಿ ಯಾಕೆ ಬಡವರಾಗಕತ್ತಾರ? ಯಾಕ ಅಂತಂದ್ರ ತಮ್ಮ ಪಾರ್ಗಳಲ್ಲಿ ದುಡಿಯೋದು ಕಮ್ಮಿ ಆಗಕತ್ತದ. ತಮ್ಮ ಪಾರ್ಗಳು ದುಡಿಯೋದು ಕಮ್ಮಿ ಮಾಡಕತ್ತಾರ. ಅವರಿಗೆ ದುಡಿಯೋದು ಕಲಿಸ್ಬೇಕು. ಏನು ಬಸವಣ್ಣವ್ರು ಹೇಳ್ಯಾರಲ್ಲ, ಕಾಯಕವೇ ಕೈಲಾಸ. ನೀ ದುಡಿ ದುಡಿ ದುಡಿ, ನೀ ಬಡವನ ಇರು ದುಡಿ, ಶ್ರೀಮಂತನ ಇರು ದುಡಿ, ನಾ ಕಮ್ಮಿ ಕಲ್ತೀನಿ ಹ್ಞೂ ದುಡಿ, ನಾ ಬಹಳ ಕಲ್ತೀನಿ ಹ್ಞೂ ದುಡಿ. ದುಡಿಬೇಕು ದುಡಿಬೇಕು ದುಡಿಬೇಕು. ದುಡಿದ್ರ ನಮ್ಮ ಮನೆತನ ಉಳಿತವ. ಇಲ್ಲಾದ್ರ ಅಪ್ಪ ಗಳಿಸಿದ್ದು, ಮುತ್ಯ ಗಳಿಸಿದ್ದು ಒಂದು ಒಂದು ಆಸ್ತಿ ಮಾರದು ಮಾರದು ಮಾರದು. ಏ ಆಸ್ತಿ ಮಾರಿ ಎಲ್ಲಿ ಹೋದ್ರಿ? ಸಿಟಿಗೆ ಹೋದ್ರಿ. ಸಿಟಿಗೆ ಯಾಕೆ ಹೋದ್ರಿ? ಇಲ್ಲ, ಅವ್ರ ಮಕ್ಕಳಿಗೆ ಶಿಕ್ಷಣ ಬೇಕಾಗಿತ್ರಿ. ಶಿಕ್ಷಣ ಸಲುವಾಗಿ ಹಳ್ಳಿಯಾಗಿಂದೆಲ್ಲ ಹೊಲ ಮನಿ ಮಾರೋರು, ಸಿಟಿಯಾಗ ಹೋದ್ರು. ಯಾಕೆ ಮಾರಕತ್ತಾರ ನಮ್ಮ ಮಂದಿ ಹೊಲ ಮನಿ? ಯಾಕೆ ದುಡಿಯೋದು ಯಾಕ ಕಮ್ಮಿ ಆತು? ಇದ್ರ ಬದಲು ವಿಚಾರ ಮಾಡ್ಬೇಕಾಗ್ಯದ. ಆಗ್ಲಿ, ನಮ್ಮ ಮಕ್ಕಳು ಡಾಕ್ಟರ್ ಆಗ್ಲಿ, ನಮ್ಮ ಮಕ್ಕಳು ಇಂಜಿನಿಯರ್ ಆಗ್ಲಿ, ನಮ್ಮ ಮಕ್ಕಳು ವಕೀಲರಾಗ್ಲಿ, ಬ್ಯಾಡ ಅನ್ನೋದಿಲ್ಲ. ಆದ್ರ ಅವರಿಗೆ ನೀವು ಬಹಳ ಮಾಯ ಮಾಡಿ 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 ಅವ್ವಪ್ಪನ ನಮ್ಮ ಮಕ್ಕಳು ಹಾದಿ ತಪ್ಸಾಕತ್ತೀವಿ. ನಾವು ದುಡಿಯೋದು ಕಮ್ಮಿ ಕಲ್ಸಾಕತ್ತೀವಿ. ಅವ್ರಿಗೆ ಬಹಳ ಮಾಯ ಮಾಡಿ ಅವ್ರ ಹಾದಿ ತಪ್ಸಾಕತ್ತವ್ರ ಅವ್ವ ಅಪ್ಪ. ಅದಕ್ಕ ಅವರಿಗೆ ಮೊದಲು ನಾವು ದುಡಿಯೋದು ಕಲಿಸ್ಬೇಕು. ಹಿಂಗಿತ್ತು ಅಂತಂದ್ರೆ ಸಮಾಜ ಬೆಳೀತದ, ಹಿಂಗಿದ್ದಿದ್ದಿಲ್ಲ ಅಂತಂದ್ರೆ ಸಮಾಜ ಬೆಳೆಯಕ್ ಸಾಧ್ಯ ಇಲ್ಲ. ನಾ ಯಾವುದೋ ಒಂದು ಧರ್ಮ ಉಪದೇಶ ಮಾಡಕ್ಕೆ ಇಲ್ಲಿಗೆ ಬಂದಿಲ್ಲ. ಸಮಾಜದೊಳಗೆ ಪ್ರೇಮ ಅನ್ನೋದು ಬೇಕು. ಸುಮ್ನೆ ಒಂದು ಉದಾಹರಣೆ ಒಂದು ಮಾತು ಹೇಳ್ತೀನಿ. ನಮ್ಮ ಊರು ಶಿರ್ವಾಳ ಅಂತ ಇಟ್ಕೊಳ್ಳಿ. ಶಿರ್ವಾಳ, ಈ ಶಿರ್ವಾಳದಾಗ ತಮ್ಮ ಲಿಂಗಾಯತ ಸಮಾಜದ ಮನೆ ಎಷ್ಟು ಅದಾವ? ಕಮ್ಮಿ ಕಮ್ಮಿ ಚಾರ್ ಪಾಚ್ ಇರ್ಬೇಕಲ್ಲಪ್ಪ. ಹಿಂಗಂದ್ರೆ ಎಷ್ಟು? ದೋನ್ಶೆ ಮನೆ ಅದಾವ ಅಂತ ಇಟ್ಕೊಳ್ಳಿ. ತಮ್ಮ ಶಿರ್ವಾಳದಾಗ ಒಂದು ದೋನ್ಶೆ ಮನೆ ಅದಾವ ಅಂತ ಇಟ್ಕೊಳ್ಳಿ. ಯಾವಾಗ ದೋನ್ಶೆ ಮನೆ ತಮ್ಮ ಲಿಂಗಾಯತ ಸಮಾಜದ ಅದಾವ ಅಂತಂದ್ರ, ಮನೆಗೆ ಒಬ್ಬರೇ ಬಂದ್ರು ಅಂತಂದ್ರ ದೋನ್ಶೆ ಮಂದಿ ಆತ. ಆ ದೋನ್ಶೆ ಮಂದಿಗೆ ಒಂದಿಟ್ಟು ಧರ್ಮೋಪದೇಶ ಕಿವ್ಯಾಗ ಬಿದ್ದು ಅಂತಂದ್ರ, ಮನ್ಯಾಗ ಒಂದ್ ಏಳೆಂಟು ಮಂದಿ ಅದಾರ. ಏನು ಮಠಕ್ ಹೋಗಿದ್ದಿ, ಯಾಕೆ ಹೋಗಿದ್ದಿ, ಅಪ್ಪವ್ರ ಉಪದೇಶ ಕೇಳಕ್ ಹೋಗಿದ್ದೆ, ಅಪ್ಪವ್ರ ಏನ್ ಹೇಳಿದ್ರು, ಹೆಂಗ್ ಹೇಳಿದ್ರು, ಅವ್ವರ್ ಏನ್ ಹೇಳಿದ್ರು, ಹಿಂಗ್ ಹೇಳಿದ್ರು ಅಂತ ತಿಳ್ಕೊಂಡು ಒಬ್ಬರ ಕಿವಿಯಿಂದ ಒಬ್ರು, ಒಬ್ಬರ ಕಿವಿಯಿಂದ ಒಬ್ರಿಗೆ ಅದು ಸಮಾಜದ ಧರ್ಮ ಪ್ರಜ್ಞೆ ಬೆಳಿಬೇಕಾಗ್ಯದ. ಆ ಕಾರಣಕ್ಕಾಗಿ ಮಠ ಬೇಕು, ಆ ಕಾರಣಕ್ಕಾಗಿ ಇವೆಲ್ಲ ಕೂಡ ಬೇಕು. ಅವರಿಷ್ಟು ಮಾಡಕತ್ತಾರ ನೋಡ್ರಿ, ಯಾರ ಸಲುವಾಗಿ ಮಾಡಕತ್ತಾರ? ಅಂದಿನಿಂದ ಇಲ್ಲಿ ತನಕ ಮಾಡಿದ್ರು ಮಾಡಿದ್ರು ಮಾಡಿದ್ರು, ದುಡಿದ್ರು ದುಡಿದ್ರು ದುಡಿದ್ರು, ಈಗ ಮೆತ್ತಗಾಗ್ಯಾರ ಅವ್ರು. ಮೆತ್ತಗಾಗ್ಯಾರ. ಯಾರ ಸಲುವಾಗಿ ಮೆತ್ತಗಾಗ್ಯಾರ? ನಿಮ್ ಸಲುವಾಗಿ ಮೆತ್ತಗಾಗಿರ್ಬೇಕಲ್ಲ. ಮುಂಜಾನೆ ಎಂಟು ಒಂಬತ್ತಕ್ಕೆ ಗದಿಗೆ ಮೇಲೆ ಕೂತ್ರು ಅಂತಂದ್ರ ರಾತ್ರಿ ಅಕರ ಏನು ಬಾರ ಏನು ಒಂದೇನು. ಆ ಕುಂತಲ್ಲೇ ಕುಂತು ಕುಂತಲ್ಲೇ ಕುಂತು ಕುಂತಲ್ಲೇ ಕುಂತು ಆ ಶರೀರ ಯಾತಕ್ಕೆ ಬರ್ತದ?
ನಿಮ್ ಸಲುವಾಗಿ ಮಾಡ್ಬೇಕಲ್ಲ ಅವರು, ನಿಮ್ ಸಲುವಾಗಿ ದುಡಿಬೇಕಲ್ಲ. ಏನ್ ಕೇವಲ ಲಿಂಗಾಯತ ಸಲುವಾಗಿ ಅಟ್ಟೆ ದುಡ್ದಾರೇನು? ಯಾವುದೇ ಜಾತಿ ಭೇದ ಭಾವ ಮಾಡದೆ ಏನ್ ಬಸವಣ್ಣವರು ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂದಂಗ ಅವರು ಯಾವುದೇ ಜಾತಿ ಭೇದ, ಬಡವ ಶ್ರೀಮಂತ ಕರ್ಗ ಬೆಳಗ ಏನು ಭೇದ ಭಾವ ಮಾಡ್ಲಾರ್ದೆ ಇಲ್ಲಿ ಬಂದವರೆಲ್ಲ ನನ್ನ ಮಕ್ಕಳ ಅಂತ ತಿಳ್ಕೊಂಡು ನಿಮ್ಗೆಲ್ಲರಿಗೂ ಆರಾಮ ಮಾಡ್ಯಾರಲ್ಲ, ಇದಕ್ಕಿಂತ ದೊಡ್ಡ ಮಾತು ಏನದ? ಒಬ್ಬ ಮಹಾತ್ಮರೊಳಗೆ ಇದು ಭಾವನೆ ಇರ್ತದೆ, ಅಲ್ಲಿ ಭೇದ ಭಾವ ಅನ್ನೋದಿಲ್ಲ, ಎಲ್ಲ ತಮ್ಮ ಮಕ್ಕಳೇ ಅಂತ ತಿಳ್ಕೊಂಡು. ಅದಕ್ಕ ನಿಮ್ಮ ಸಲುವಾಗಿ ಅವರು ಮಾಡ್ಯಾರ ಅಂದ ಬಳಕ ಅವರ ಒಂದು ಕಾರ್ಯಕ್ರಮ ಅತ್ಯಂತ ಹುರುಪಿನಿಂದ, ಅತ್ಯಂತ ಹುಮ್ಮಸ್ಸಿನಿಂದ, ಅತ್ಯಂತ ಅಭಿಮಾನದಿಂದ, ಭಯ ಭಕ್ತಿಯಿಂದ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಆದ್ರೂ ಕೂಡ ನಮ್ಗೆ ಬಹಳ ಸಂತೋಷ ಅನಿಸ್ತದೆ. ಇಷ್ಟೆಲ್ಲ ನೀವು ಬಂದಿರಿ, ಇಷ್ಟೆಲ್ಲ ಅವುಗಳು ಬಂದಾರ, ತಾಯಂದ್ರು ಬಂದಾರ, ಅಕ್ಕ ತಂಗಿಯರು ಬಂದಾರ. ಇಲ್ರಿ, ನಾನು ಬಂದ ಕೂಡಲೇ ಒಂದ್ ಮೂರ್ನಾಲ್ಕು ಮಂದಿ ಆ ಮಾತಾಡ್ಸಿದ್ರು ನನಗೆ, ಯಾವ ಊರು ಅವ್ರು ನೀವು, ಹಿಂಗ ನಾವು ಉಪ್ಪಿನ ಬೆಟಗೇರಿ ಅವರು, ಮತ್ತು ನೀವು ಮೊಬೈಲ್ದಾಗ ನಿಮ್ದೇ ಪ್ರವಚನ ಬರ್ತಾವ, ನೀವೇ ಏನ್ರಿ ಅಂತ ಹೇಳಂದ್ರು. ಹೌದು ಬರ್ತಾವ ಖರೆ, ಆ ಮೊಬೈಲ್ದಾಗ ಪ್ರವಚನ ಬರ್ಬೇಕಾಗಿತ್ತು ಅಂತಂದ್ರ ಅವರ ಆಶೀರ್ವಾದದಿಂದ ಬರ್ತಾವ ಹೊರತು ಹಂಗ ಬರೋದಿಲ್ಲ. ಅವರ ಆಶೀರ್ವಾದ. ಯಾವುದೇ ಮಗ ಇವತ್ತ ಎಂ ಎಲ್ ಎ ಆಗ್ಲಿ, ಎಂ ಪಿ ಎಂ ಪಿನ ಆಗ್ಲಿ, ಏನ ಆಗ್ಲಿ, ಎಷ್ಟ ಎತ್ತರಕ್ಕೆ ಹೋಗ್ಲಿ, ಆಶೀರ್ವಾದ ಯಾರ್ದು? ಅವನ ಆಶೀರ್ವಾದ. ಅವನ ಆಶೀರ್ವಾದ ಇದ್ದಿದ್ದಿಲ್ಲ ಅಂತಂದ್ರ ಇಲ್ಲ ಇಲ್ಲ. ಯಾಕಂತಂದ್ರ ನಾವ್ ಎಷ್ಟೇ ದೊಡ್ಡವರದ್ವಿ ಅಂತಂದ್ರ ಅವ್ರ ಹೊಟ್ಟೆಯಿಂದ ಬರ್ಬೇಕಲ್ಲ ನಾವು. ಅದಕ್ಕ ಏನಿದ್ರು ಅವರ ಆಶೀರ್ವಾದ. ಅವರು ಅಂದ್ರು, ಇಲ್ರಿ ಅಪ್ಪಾರ, ನಮಗೂ ಅವರದ ಆಶೀರ್ವಾದ ಬಹಳ ಆಗ್ಯದ್ರಿ, ಮನ್ಯಾಗ ಬಹಳ ಕಿರಿಕಿರಿ ಇತ್ರಿ, ಎಲ್ಲ ಬಂದಿದ್ದೆಲ್ಲ ಮಾಯನ ಆತಿತ್ರಿ, ಗಪ್ಪ ಆತಿತ್ರಿ, ಅಲ್ಲಿ ಬಾನಾಮತಿ ಆಗಿತ್ರಿ, ಇಲ್ಲಿ ಬಾನಾಮತಿ ಆಗಿತ್ತು, ಅಲ್ಲಿ ದೇವ್ ಬಡದಿತ್ತು, ಇಲ್ಲಿ ದೇವ್ ಬಡದಿತ್ತು, ಅಂತ ರೋಗಿತ್ತು, ಇಂಥ ರೋಗಿತ್ತು, ಯಾವಾಗ ಅವರ ಪಾದಕ್ಕೆ ಬಿದ್ವಿ ನಮ್ದೆಲ್ಲ ಕಮ್ಮ ಆತ್ ನೋಡ್ರಿ ಅಂತ ತಿಳ್ಕೊಂಡು ಐದಾರು ಮಂದಿ ಹೇಳೋರು ನಮಗ. ಅದಕ್ಕ ನಮ್ಗೆ ಏನ್ ಅನಿಸ್ತದ ಅಂತಂದ್ರ, ಇನ್ನು ಇಂಥವ್ರ ಅದ ಅಂತ ತಿಳ್ಕೊಂಡು ಇನ್ನು ಈ ಸಮಾಜ, ಈ ಈ ಪ್ರಪಂಚ ಚಲೋ ನಡೆದದೇವ. ಕಾಲ ಕಾಲಕ್ಕೆ ಇನ್ನೂ ಸ್ವಲ್ಪ ಅಲ್ಪ ಸ್ವಲ್ಪ ಮಳಿ ಬೆಳಿ ಆತದ ಅಂತಂದ್ರ ಅಂಥವ್ರ ಪುಣ್ಯದಿಂದ. ಇಲ್ಲಾದ್ರ ಇನ್ನು ಬಹಳ ವಜ್ಜಿ ಇತ್ತು, ಬಹಳ ವಜ್ಜಿ ಇತ್ತು. ಅದಕ್ಕ ಅವ್ರು ಬಹಳ ದೊಡ್ಡವ್ರು, ಹೆಚ್ಚಿಗೆ ಮಾತಾಡೋದಿಲ್ಲ. ಅಪ್ಪವ್ರು ಮಾತಾಡೋದಾರ, ಇನ್ನೂ ಅಪ್ಪವ್ರು ಮಾತಾಡೋರದಾರ. ಇದ್ರೊಳಗ ನೀವೆಲ್ಲರೂ ಬಹಳ ಸೇವಾ ಮಾಡಿರಿ. ನಿಮ್ಗೆಲ್ಲರಿಗೂ ಕೂಡ ಚೆನ್ನೈ ಮುತ್ಯ ರುದ್ರೇಶ್ವರನ ಆಶೀರ್ವಾದ ಆಗ್ಲಿ. ಮುಖ್ಯವಾಗಿ ನಮ್ ಖ್ಯಾಡ್ಗಿ ಅಪ್ಪವ್ರು ಬಹಳ ದಿವಸದಿಂದ ನಾವು ಇಲ್ರಿ ಅವರ ಕಾರ್ಯಕ್ರಮ ಅದರಿ, ಅವರ ಕಾರ್ಯಕ್ರಮ ಬಹಳ ಚಲೋ ಆಗ್ಬೇಕು, ಚಲೋ ಆಗ್ಬೇಕು ಅಂತ ತಿಳ್ಕೊಂಡು ದೇವಿ ಕೌಟದಾಗ ಅವ್ರದ್ದು ಶಾಖಾ ಮಠದ ಜಾತ್ರೆ ಇತ್ತು. ಆ ಅಲ್ಲಿ ಜಾತ್ರೆ ಆ ಕಡೆ ನಡೆಯಂಗ್ ನಡೀತಿತ್ತು, ಅಪ್ಪವ್ರು ಇಲ್ಲಿ ಬರಂಗ್ ಬರ್ತಿದ್ರು, ಎಲ್ಲ ನಿಮ್ಮಂತ ಮತ್ ನಾಲ್ಕು ಮಂದಿನ ಕೂಡಿಸ್ತಿದ್ರು, ಪುರಾಣ ಹೇಳಿಸುದು, ತಾವು ಭಾಗವಹಿಸುದು, ತಾವು ಎಲ್ಲಾ ಕೆಲಸ ಮಾಡುದು. ಯಾಕಂತಂದ್ರ ಬಹಳ ದೊಡ್ಡ ತಪಸ್ವಿಗಳು ಖ್ಯಾಡಗಿ ಶಿವಬಸವರಾಜೇಂದ್ರ ಸ್ವಾಮಿಗಳು ಅಂತಂದ್ರ ಸಾಮಾನ್ಯರಲ್ಲ.
ಅವರ ಆಶೀರ್ವಾದ ಅವ್ರಿಗೆ ಸಂಪೂರ್ಣ ಆಶೀರ್ವಾದ. ಇವತ್ತು ಅವರ ಹತ್ರ ಎಷ್ಟು ತಾಕತ್ತದ, ತಮ್ಮ ತಮ್ಮಲ್ಲಿ ಇದ್ದ ಶಕ್ತಿ ಅವರು ಯಾರಿಗಾದ್ರೂ ಕೂಡ ಕೊಟ್ಟಿದ್ರ ಅದು ಖ್ಯಾಡ್ಗೆ ಅಪ್ಪವರಿಗೆ ಕೊಟ್ಟಾರ. ತಮ್ಮಲ್ಲಿದ್ದ ಶಕ್ತಿ ಎಲ್ಲ ಅವರಿಗೆ ಕೊಟ್ಟು ಬಿಟ್ಟಾರ. ಹಿಂಗಾಗಿ ನಮ್ಮವ್ವ ನಮ್ಮವ್ವರ ಕಾರ್ಯಕ್ರಮ ಚಲೋ ಆಗ್ಬೇಕ್ರಿ ಅಂತ ತಿಳ್ಕೊಂಡು ನಮಗೊಂದು ಇಪ್ಪತ್ತು ಸಲ ಫೋನ್ ಹಚ್ಚಿರ್ಬೇಕು ಅವ್ರು. ಇಲ್ಲಪ್ಪ ಬರ್ತೀನಿ, ನಿಮ್ಗೆ ಹೆಂಗ ಅವ್ವ, ನನಗೂ ಕೂಡ ಅವ್ವ, ನಾನು ಬರ್ತೀನಿ, ಅವ್ರ ಸೇವೆ ಮಾಡಕ್ ಬರ್ತೀನಿ ಅಂತ ಹೇಳಿ ನಾ ಬರ್ತೀನಿ ಅಂದ್ರೂ ಹ್ಞೂ ಎಲ್ಲಿದ್ದೀರಿ, ಎಲ್ಲಿ ತನಕ ಬಂದಿರಿ, ಬೇಗ ಬರ್ರಿ ಅಂತ ತಿಳ್ಕೊಂಡು ಮ್ಯಾಲಿಂದ ಮ್ಯಾಲ ಮ್ಯಾಲಿಂದ ಮ್ಯಾಲ ಮ್ಯಾಲಿಂದ ಮ್ಯಾಲ ನಮ್ಗೆ ಅವ್ರ ಫೋನ್ ಇರುದ. ಒಟ್ಟಿನೊಳಗ ಇಂಥ ಅವ್ವರ ಅದಾರ ಅಂತ ತಿಳ್ಕೊಂಡು ಎಲ್ಲಾ ಚಲೋ. ನಿಮ್ಗೆ ಇನ್ನೂ ಒಂದು ಮಾತು ಹೇಳ್ತೀನಿರಪ್ಪ, ನಮ್ಮಂಗ ಭಾಷಣ ಮಾಡ ಸ್ವಾಮಿಗಳು, ಪ್ರವಚನ ಮಾಡ ಸ್ವಾಮಿಗಳು ಶಂಬರ್ ಬಿಟ್ಟು ಹಜಾರ್ ಮಂದಿ ಸಿಗ್ತಾರ ಈಗಿನ ಕಾಲದಾಗ. ನಮ್ಮಂತ ಪ್ರವಚನ ಮಾಡೋ ಸ್ವಾಮಿಗಳು ಶಂಬರ್ ಬಿಟ್ಟು ಹಜಾರ್ ಮಂದಿ ಸಿಗ್ತಾರ. ಆದ್ರ ತಮ್ಮ ಶರೀರ ಸುಟ್ಟುಕೊಂಡು ಸುಟ್ಟುಕೊಂಡು ಸುಟ್ಕೊಂಡು ಸುಟ್ಟುಕೊಂಡು ತಪಸ್ಸು ಮಾಡಿ ತಪಸ್ಸಿನ ಶಕ್ತಿಯಿಂದ ನಿಮ್ಮೆಲ್ಲರ ಕಷ್ಟ ಕಳೀತಕ್ಕಂತ ಇಂಥ ಅವ್ವರು ಸಿಗುದು ಈ ಪ್ರಪಂಚದೊಳಗೆ ಬಹಳ ದೊಡ್ಡ ಅಪರೂಪ. ಇದು ಮಾತ್ರ ನೀವು ಒಂದು ಮಾತು ಲಕ್ಷ್ಯದೊಳಗೆ ಇಟ್ಕೊಳ್ಳಿ. ಒಂದು ಮಾತು ಹೇಳಿ ಮುಗಿಸ್ತೀನಿ. ಶೈಲೇ ಶೈಲೇನ ಮಾಣಿಕ್ಯಂ ಮೌಕ್ತಿಕಂನ ಗಜೇ ಗಜೆ ಸಾಧವೋ ನಹಿ ಸರ್ವತ್ರಂ ಚಂದನಂನ ವನೇ ವನೇ ಅಂತ. ಈಗ ನಾವು ಕೈಯಾಗಿ ರತ್ನ ಗಿತ್ನ ಹಾಕೊಳ್ತೀವಲ್ಲ, ಹಳ್ಳಗಳು ಎಲ್ಲಿ ಸಿಗ್ತಾವ ಇವು ಕಿಮ್ಮತ್ತಿನ ಹಳ್ಳ ಅಂತಂದ್ರ ಗುಡ್ಡದಾಗ ಸಿಗ್ತಾವಂತ. ಹಂಗಂದ ಮಾತ್ರಕ್ಕೆ ಎಲ್ಲಾ ಗುಡ್ಡದಾಗ ಸಿಗುವುದಿಲ್ಲ. ಲಕ್ಷ ಲಕ್ಷ ಗುಡ್ಡದಾಗ ಯಾವ್ದೋ ಒಂದು ಗುಡ್ಡದಾಗ ಇಂಥ ರತ್ನ ಸಿಗ್ತಕ್ಕಂಥ ಗುಡ್ಡ ಸಿಗ್ತದ. ಅಂತ ಗುಡ್ಡ ಬಹಳ ಅಪರೂಪ, ಬಹಳ ಅಪರೂಪ, ಅಪರೂಪ. ಶೈಲೇ ಶೈಲೇನ ಮಾಣಿಕ್ಯಂ ಮೌಕ್ತಿಕಂನ ಗಜೆ ಗಜೆ. ನೀವು ಕೊಳ್ಳ ಮುತ್ತು ಹಾಕೋತೀರಲ್ಲ ತಂಗಿ, ಆ ಮುತ್ತು ಎಲ್ಲಿ ಸಿಗ್ತದೆ ಅಂತ ಕೇಳೋದು ನೀವೇನ್ ಹೇಳ್ತೀರಪ್ಪ? ಏ ಸಮುದ್ರ ಸಿಗ್ತಾವ್ರಿ ಅಪ್ಪವರ ಅಂತ ಹೇಳಂತೀರಿ. ಆದ್ರೆ ಸಮುದ್ರ ಬಿಟ್ಟು ಇನ್ನ ಒಂದು ಜಗ ಅದ ಮುತ್ತು ಸಿಗೋದು ಏನು ಅಂತಂದ್ರ ಆನಿ ಹಾತಿ ಅಂತೀರ ಏನಂತೀರಿ? ಆನಿ ಮಸ್ತಕದಾಗ ಮುತ್ತು ಸಿಗ್ತಾವಂತ. ಹಾಗಂದ ಮಾತ್ರಕ್ಕೆ ಎಲ್ಲಾ ಆನಿ ತಲೆಯಾಗ ಮುತ್ತು ಸಿಗಲ್ಲ. ಲಕ್ಷ ಲಕ್ಷ ಆನಿ ಒಳಗ ಯಾವ್ದೋ ಒಂದು ಆನಿ ತಲೆಯಾಗ ಮುತ್ತು ಸಿಗ್ತದಂತ. ಹೆಂಗ ಆ ಮುತ್ತು ಸಿಗ್ತಕ್ಕಂತ ಆನಿನು ಅಪರೂಪ ಅಪರೂಪ ಅಪರೂಪವೋ. ಚಂದನನ್ನ ವನೆ ವನೆ, ಶ್ರೀಗಂಧದ ಗಿಡ, ಶ್ರೀಗಂಧದ ಗಿಡ ಎಲ್ಲ ಈಗ ನೋಡ್ರಿ ಎಷ್ಟು ಬೇಕಷ್ಟು ಜಂಗಲ್ ಇರ್ತಾವ. ಎಲ್ಲಾ ಜಂಗಲ್ದೊಳಗೆ ಶ್ರೀಗಂಧ ಗಿಡ ಸಿಗ್ತದೇನು? ಲಕ್ಷ ಜಂಗಲ್ದೊಳಗೆ ಯಾವ್ದೋ ಒಂದು ಜಂಗಲ್ದೊಳಗ ಶ್ರೀಗಂಧದ ಗಿಡ ಹೆಂಗ ಸಿಗ್ತದೋ ಅಂತ ಜಂಗಲ್ ಹೆಂಗ ಅಪರೂಪ ಅಪರೂಪ ಅಪರೂಪವೋ ಹಂಗ ನಮ್ಮ ಅವ್ವರಂತ ಅವ್ವರು ಕೂಡ ಈ ಪ್ರಪಂಚದೊಳಗೆ ಬಹಳ ಅಪರೂಪ, ಬಹಳ ಅಪರೂಪ. ಅವ್ರು ಸಿಕ್ಕಾರ ಅಂತಂದ್ರೆ ಯಾವ್ದೋ ಜನ್ಮದ ಪುಣ್ಯ ನಮ್ಗೆ. ಅವ್ರು ಸಿಕ್ಕಾರ ಅಂತಂದ್ರ ಯಾವ್ದೋ ಬಹಳ ಜನ್ಮದ ಪುಣ್ಯದಿಂದ ಅವ್ರು ನಮಗ್ ಸಿಕ್ಕಾರ. ಅವ್ರು ಇರೋ ತನಕ ಆನಂದದಿಂದ ಅವ್ರ ಸೇವಾ ಮಾಡೋನು, ಅವ್ರ ಆಶೀರ್ವಾದ ಪಡೆಯೋನು. ನೀವೆಲ್ಲರಿಗೂ ಕೂಡ ಆ ಅವರ ಆಶೀರ್ವಾದ, ಚೆನ್ನೈ ಮುತ್ತನ ಆಶೀರ್ವಾದ ಮತ್ತು ಆ ಭದ್ರೇಶ್ವರ ಆಶೀರ್ವಾದ ನಿಮ್ಗೆಲ್ಲರಿಗೂ ಒಳ್ಳೆಯದನ್ನು ಮಾಡ್ಲಿ ಅಂತ ಹೇಳಿ ಹಾರೈಸಿ ನಮ್ಮ ನುಡಿಗಳಿಗೆ ವಿರಾಮ ಕೊಡ್ತೀವಿ. ಈಗ ನಮ್ಮ ಆಲ್ಮೇಲ್ ಅಪ್ಪವರು ಆಶೀರ್ವಚನ ಮಾಡ್ತಾರೆ. ಎಲ್ಲರೂ ಶಾಂತಿ ರೀತಿ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.